ಒಳ್ಳೆ ಟೊಮೆಟೊ ಅಂತಾರ. ಅಯ್ಯೋ, ನಿಮ್ಮ ನೋಡ್ರೆ ಲವ್ ಆಗುತ್ತೆ ಸರ್, ಒಂಥರ ಚಂದ ಸರ್, ಸಖತ್. ನೀವಂತೂ ಖುಷಿ ಆಯ್ತು ಸರ್ ಇವತ್ತು ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ. ಸ್ಟೇಜ್ ಮೇಲೆ ಪ್ರಪೋಸ್ ಮಾಡೋಣ ಅಂತ ಫಿಕ್ಸ್ ಆಗಿ ಬಂದ್ಬಿಟ್ಟಿದ್ದೀನಿ ಸರ್ ನಾನು. ಸ್ವಲ್ಪ ನಾವು ನಾರ್ಮಲ್ ಬೆಂಗಳೂರವ್ರು ಮಾತಾಡೋದಪ್ಪ, ಒಂಚೂರು ನಮ್ಮ ಉತ್ತರ ಕರ್ನಾಟಕದ ಸೈಡ್ ಹೋಗಿ ಬರ್ಬೇಕು. ಹೂವ ಯವ್ವ, ನಾವು ಅಲ್ಲಿ ಎಷ್ಟು ಕ್ಯಾಂಪ್ ಹೋಗಿದ್ಯಾ ಮಾರ? ನಾವು ಡೈಲಿ ಜಳಕ ಮಾಡಂಗಿಲ್ಲಪ್ಪ. ಯಾವಾಗ ಒಮ್ಮೆ ಅಮಾವಾಸ್ಯೆ ಒಮ್ಮೆ ಹುಣ್ಣಿಮೆ ಒಮ್ಮೆ ಜಳಕ ಮಾಡ್ತೀವಿ. ನೀವು ಡೈಲಿ ಮಾಡ್ತೀರ?
ಇಲ್ಲವಾ, ನಮ್ದು ತಿಂಗಳು.
ನಿಮ್ಗೆ ಅದಕ್ಕ ನೀನು ನಾವು ನೀನು ಹಂಗೆ ಕರ್ತಾಗಿದ್ದಿ ನೋಡಿ ಹಂಗೈತಿ.
ನಾನ್ ಡೈಲಿ ಮಾಡ್ತೀನಿ.
ನಾವು ಟಮಾಟೆ ತೆಗಿ ಮಿರ್ರಿ ಮಿರ್ರಿ ಎಲ್ಲಿ ಕಡಿಯುವ ಅನಿಸ್ತದ ನನಗ. ಏನ್ ಸರಿ ನನ್ನನ್ನೇ ಕರ್ಸಿ ಸರ್, ಅವಾಗ ನಿಮ್ಮ ಸ್ವಲ್ಪ ಒಂಚೂರು ನಮ್ ಚನ್ನರಾಯಪಟ್ಟಣ ನಮ್ಮ ಹಾಸನ ಕಡೆ ಯುವ ಇದ್ ಯಾವ ನರಿ ಕ್ಯಾಂಪ್ಗವ್ರೆ? ಓ, ಅವ್ರು ಕೂಡ ಪಕ್ಕದಲ್ಲಿ ಕೂತಾರ, ಚೆನ್ನಾಗ್ ಕೂತಾರ ಕಡೆ ಹೆಗಲ್ ಮೇಲೆ ತಗೋಲೇಕಂದಿ. ಅಲ್ಲ ಕಣಪ್ಪ, ಅವ್ರನ್ನ ಹೊಗಳ್ತಾ ಇದೀನಿ, ನಿನ್ನ ಹತ್ರ ಮಾತಾಡ್ತಾ ಇಲ್ಲ ಅಂತ ಬೇಜಾರಾಗಿದೀಯಾ? ಬೇಜಾರ್ ಮಾಡ್ಕೆ ಬೇಡ, ಮುಂದಿನ ವರ್ಷ ನನ್ನೇ ಕರಿ, ನಿನ್ನೂ ಲವ್ ಮಾಡ್ತೀನಿ ಕಣ. ದೊಡ್ಡದು ಏನಂತ ಹೇಳಿ ಅಲ್ವಾ? ಯೋ ತಿಳ್ಕೋಬೇಕು ಕಣ, ಎಲ್ರು ಲವ್ ಮಾಡ್ಬೇಕಂತ ಹೇಳ್ಬೇಕ ನಮ್ಮವ್ವ. ಬರೀ ಕೀಸದೊಂದು ಬಿಟ್ರೆ ಜನಕ್ಕೆ ಇನ್ನೇನು ಗೊತ್ತಿಲ್ಲ ಕಣ. ಒಂಚೂರು ನಮ್ಮ ಮಂಗ್ಳ ನಾವಿವತ್ತೊಂದು ಕಾರ್ಯಕ್ರಮಕ್ಕೆ ಹೋಗಿದ್ವಿ ಮಾರ್ರೆ. ಅಲ್ಲಿ ಶಾಸಕರು ಎಷ್ಟು ಫೇರ್ ಇದ್ದಾರೆ. ಅಬ್ಬ ಅಬ್ಬ ಛೇ, ನೋಡ್ಬೇಡಿ ಹಾಗೆ ನೀವು ನನಗೆ ಎಷ್ಟು ಕೆಂಪಾಗಿದ್ರಿ ಮಾರ್ರೆ. ನಮ್ ಕಡೆ ಕುಂದಾಪುರದಲ್ಲೆಲ್ಲ ಇದೇ ಕಲರ್. ನಿಮ್ಮ ನೋಡಿದ್ರೆ ನಾವು ನೆನೆಸ್ತದೆ. ಅದು ಪಕ್ಕದಲ್ಲಿರೋದು ಯಾರು, ನಿಮ್ ಫ್ರೆಂಡಾ? ಅವರನ್ನ ನಮ್ ತರ ನೋಡ್ತಿದ್ದಾರೆ ಎಂತಕ್ಕೆ? ಹಾ, ನಿಮ್ಗೆ ನನ್ ಮೇಲೆ ನೋವಾಗಿದ್ಯಾ ಅಂತ. ಛೇ, ಹೋಗ್ರಿ ನೀವೇ ಎಂತಾದ್ರಿ ನೀವು. ಮುಂದಿನ ವರ್ಷ ಗಣೇಶ ಹಬ್ಬಕ್ಕೆ ನನ್ನನ್ನೇ ಕರೆಸ್ರಿ ಆಯ್ತಾ ಪ್ಲೀಸ್. ಹಾಗೆ ಪೇಮೆಂಟ್ ಅಂತ ಬೇಡ, ಸ್ವಲ್ಪ ಜಾಸ್ತಿ ಲವ್ ಮಾಡಿದ್ರೆ ಸಾಕು. Thank you. ಅಲ್ಲ, ನಮ್ ಕರ್ನಾಟಕ ಬಿಟ್ಬಿಟ್ಟು ಒಂಚೂರು ಆಚೆಗಡೆ ಹೋದ್ರೆ ನಮ್ ಶಿವಾಜಿನಗರ ಡಿಫ್ರೆಂಟ್. ನಮ್ ಬೆಂಗಳೂರೇ ಒಂದು, ನಮ್ ಶಿವಾಜಿನಗರೇ ಒಂದು. ಅಲ್ಲಿ ಸ್ವಲ್ಪ ಹೆಣ್ಮಕ್ಳು ಒಂಚೂರು ರಗಡಾಗಿ ಮಾತಾಡ್ತಾರೆ, ಸ್ವಲ್ಪ ರಫ್ ಅಂಡ್ ಟಫ್ ಜಾಸ್ತಿ. ಅವ್ರು ಹೆಂಗ್ ಮಾತಾಡ್ತಾರೆ, ಏ ನಮ್ದು ಸಿರಾ ಟೌನ್ ಇಲ್ಲ, ಅಲ್ಲಿ ನಮ್ದು ಶಾಸಕರು ಇಲ್ಲ, ಏ ಬಲ್ಲಾಗ ಕಲರ್ರಿ ಅವರು, ಏನ್ ಕೆಂಪಿ ಅವ್ರೆ ಗೊತ್ತು. ಅಬ್ಬಾ ಅಲ್ಲ, ನಮ್ ನಮ್ ಜನನಲ್ಲಿ ನಾವ್ ಹಂಗೆ ಬೆಳ್ಳಗೆ ನೋಡೋದೇನೆ ಇಲ್ಲ. ಒಬ್ಬೊಬ್ರು ಕರ್ಗೆ ಇದ್ಬಿಡ್ತಾರೆ, ಒಬ್ಬೊಬ್ರು ಬೆಲ್. ದಿನಾ ಸ್ನಾನ ಮಾಡ್ತೀರಾ ಸರ್ ನೀವು? ನಾವು ರಂಜಾನ್ಗೆ ಒಂದ್ಸರಿ ಮಾಡ್ಬಿಟ್ರೆ ನೆಕ್ಸ್ಟ್ ಈದ್ ಮಿಲಾದ್ಗೆನೆ ಮಾಡೋದು. ಅವನಜ್ಜಿ ನೀರ್ಗೆ ಯಾರು ಸರ್ ಅಷ್ಟು ಇವರು ಕಷ್ಟಪಟ್ಬಿಟ್ಟು ನೀವು ನೀರ್ಗೆ ತರ್ಸಿದ್ದೀರಾ, ನಾವು ಡೈಲಿ ಸ್ನಾನಾಗೆ ಮಾಡಿದ್ರೆ ನೀರು ವೇಸ್ಟ್ ಆಗಾಕಿಲ್ಲ ಸರ್. ಅದಕ್ಕೆ ಟಿಶ್ಯೂ ಪೇಪರ್ನಾಗೆ ಒರ್ಸ್ಕೊಂಡ್ ಬಿಡ್ತೀವಿ ಎಲ್ಲ.
ನಮ್ಮ ನಗರಸಭಾ ಅಧ್ಯಕ್ಷರು ಜಿ ಶರಣವ್ರು ಇದ್ದಾರೆ.
ಯಾರು ಸರ್ ಅವ್ರೊಂಚೂರು ನಗಾಡಿದ್ರೆ ನಾ ಸರ್
ಅವ್ರನ್ನ ಒಂಚೂರು ಮಾತಾಡ್ಸಿ ಮೇಡಮ್.
ನಮಸ್ತೆ ಸರ್, ಚೆನ್ನಾಗಿದ್ದೀರಾ ಸರ್? ಗಣೇಶ ಹಬ್ಬ sir, come on. Okay sir, thank you. ನೋಡಿದ್ರ ಅವ್ರು ಹೆಂಗ್ ರಿಪ್ಲೈ ಮಾಡ್ತಾರೆ? ಯಾವನಾದ್ರೂ ಜಾಸ್ತಿ ಗ್ಯಾಲಟ ಮಾಡ್ದನ ಕ್ಯಾಪ್ ಕ್ಯಾಪ್ ಹೊಡೆದು ಬಿಡ್ತಾನೆ ಯಾವ ವರ್ಷ ನೋಡ. ನನ್ ಡಾರ್ಲಿಂಗ್ ಬಂದ.